ಅದೃಷ್ಟದ ಅಂಚಿನಲ್ಲಿ HG ರಾಧಾದೇವಿಯವರ ಕಾದಂಬರಿ. ಗೋವಿಂದರಾಯರು ಹೋಗಿ ಸಂತಾನ ಹರಣ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡು ಬಂದರು. ನಿಮ್ಮ ಕೈ ಹಿಡ್ದು ನನಗೆ ಒಂದು ಗಂಡು ಮಗುನೂ ಆಗಲಿಲ್ಲ, ಈ ಶಸ್ತ್ರಚಿಕಿತ್ಸೆ ಯಾತಕ್ಕೆ ನೀವು ಮಾಡಿಸ್ಕೊಂಡಿದ್ದು ಎಂದು ಆಗಾಗ ಪತಿ ಮೇಲೆ ಸಿಡಿಮಿಡಿ ಮಾಡುತ್ತಿದ್ರು. ಗಂಡ್ಮಕ್ಳು ಹುಟ್ಟಿದ್ರೆ ಅವರಿಗೆ ಹೊಟ್ಟೆ ತುಂಬ ಊಟ, ಓದು, ವಿದ್ಯೆ ಏನು ಕೊಡಲು ಸಾಧ್ಯ? ಬೀದಿ ಪುಂಡರಾಗಿ ಬೆಳೆಯಬೇಕಷ್ಟೆ. ಹಾಗೆ ಬೆಳೆದ ಮಕ್ಕಳು ಮುಪ್ಪಿನಲ್ಲಿ ತಂದೆ ತಾಯಿಯನ್ನ ನಿಜವಾಗಿ ನೋಡ್ಕೊಳ್ತಾರೆಯೇ ಎಂದು ರಾಯರು ಆಗಾಗ ಮಡದಿಯೊಡನೆ ವಾದಿಸುತ್ತಿದ್ರು. ಮಗಳನ್ನು ಮಾತಾಡಿಸುವ ಶ್ರಮ ಸಹ ರಾಯರು ತೆಗೆದುಕೊಳ್ಳುತ್ತಿರಲಿಲ್ಲ. ಅರೆ ಹೊಟ್ಟೆ ಊಟ ಉಂಡು ಕತ್ತೆ ದುಡಿತ ದುಡಿದು ಯಾವಾಗಲೂ ಚಿಕ್ಕಮ್ಮನ ಬೈಗುಳ ಕೇಳುತ್ತಾ ಬೆಳೆಯುವ ಮಗಳ ಬಗೆಗೆ ಒಳಗೊಳಗೆ ಸಹಾನುಭೂತಿ ಇತ್ತು. ಅವಳ ಅದೃಷ್ಟವೇ ಅಷ್ಟು ಎಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಅವರು ಸುಮ್ಮನಾಗಿದ್ರು. ಶಾರದಾಳಿಗೆ 20 ವರ್ಷ ತುಂಬಿತು. ಬಣ್ಣ ತುಸು ಕಪ್ಪು, ಜೊತೆಗೆ ಉಬ್ಬು ಹಲ್ಲು, ಮಾಸಲು ಚಿಂದಿ ಸೀರೆ, ಅಲಂಕಾರರಹಿತ ಮುಖ, ಕೆದರಿದ ತಲೆ, ಒಂದು ಚೂರು ಆಕರ್ಷಕವಾಗಿ ಕಾಣದ ಅವಳು ಯಾವ ಗಂಡನ್ನು ಗೆಲ್ಲುವ ಹಾಗಿರಲಿಲ್ಲ. ಶಾರದಾಳಿಗಿಂತ ಕುರೂಪಿ ಕುಬ್ಬೆಯವರಿಗೂ ಮದುವೆಯಾಗುತ್ತಿತ್ತು. ಅದು ಬೇರೆ ವಿಷಯ, ಅಲ್ಲಿ ಹಣದ ಪಾತ್ರವಿತ್ತು. ಆದರೆ ಗೋವಿಂದರಾಯರು ತರುತ್ತಿದ್ದ 200 ರೂಗಳು ಹೊಟ್ಟೆ ಬಟ್ಟೆಗೆ ಸಾಲದಿದ್ದಾಗ ಇನ್ನು ಶಾರದಾಳ ಮದುವೆ ಕನಸಿನ ಮಾತಾಗಿತ್ತು. ಶಾರದಾಳಿಗೆ 20 ವರ್ಷ ತುಂಬಿದ ಮೇಲೆ ಅವಳ ಅದೃಷ್ಟದ ಬಾಗಿಲು ತೆರೆಯಿತೆಂಬಂತೆ ಗಂಗತ್ತೆಯ ಯಜಮಾನರಿಗೆ ಈ ಊರಿಗೆ ವರ್ಗವಾಯಿತು. ಪ್ರೈಮರಿ ಸ್ಕೂಲ್ ಮಾಸ್ಟರ್ ನಾರಾಯಣಮೂರ್ತಿಗಳು ಶ್ರೀಮಂತರೇನಲ್ಲ, ಆದರೆ ಗಂಗಮ್ಮ ಹುಟ್ಟು ಸಾಹಸಿಯಾಗಿದ್ಲು. ಹೊಟ್ಟೆ ಬಟ್ಟೆಗೆ ಕಷ್ಟವಿಲ್ಲದಂತೆ ಸಂಸಾರ ನಡೆಯುತ್ತಿತ್ತು. ರಾಜೇಂದ್ರ, ರವೀಂದ್ರ ಇಬ್ಬರೇ ಗಂಡು ಮಕ್ಕಳು, ಹೈಸ್ಕೂಲ್ ಓದುತ್ತಿದ್ದ ಹುಡುಗರವರು. ಗಂಗತ್ತೆ ಕೆಟ್ಟದ್ದು ಕಂಡ್ರೆ ಸಿಡಿಯುವ ಮಹಾ ಬಾಯಾಳಿ. ಆಗಾಗ ಅಣ್ಣನ ಮನೆಗೆ ಬರಲಾರಂಭಿಸಿದ್ರು. ಸುಬ್ಬಮ್ಮ ಶಾರದಾಳಿಗೆ ಅನ್ಯಾಯವಾಗಿ ಖಂಡಿಸುವ ಒಂದೊಂದು ಅಂಶವನ್ನ ಎತ್ತಿ ಆಡಿ ಜಗಳವಾಡಿದ್ರು. ಕತ್ತೆಯಂತೆ ಎಲ್ಲ ದುಡಿತ ಅವಳೊಬ್ಬಳಿಗೆ ವರಿಸಿದ್ದನ್ನು ಖಂಡಿಸಿದ್ರು. ಅಂತೂ ಗಂಗತ್ತೆ ಪ್ರಯತ್ನದಿಂದ ಪ್ರತಿದಿನ ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೆ ಗಂಗತ್ತೆ ಮನೆಗೆ ಹೋಗುವ ಸ್ವಾತಂತ್ರ್ಯ ಸಿಕ್ಕಿತು. ಗಂಗತ್ತೆ ಅವಳಿಗೆ ಹೊಲಿಗೆ ಮಿಷನ್ ಮೇಲೆ ಕುಪ್ಪಸ ಹಾಗೂ ಸಣ್ಣ ಮಕ್ಕಳ ಫ್ರಾಕ್ಗಳನ್ನು ಹೊಲಿಯುವ ರೀತಿ ಕಲಿಸಿದ್ರು. 6 ತಿಂಗಳಲ್ಲಿ ಶಾರದಾ ಚೆನ್ನಾಗಿ ಕುಪ್ಪಸ ಹೊಲಿಯುವುದನ್ನು ಕಲಿತ್ಲು. ಗಂಗತ್ತೆಗೆ ಬಲಕೈ ಆಗಿ ನಿಂತು ಕುಪ್ಪಸ ಹೊಲಿಯತೊಡಗಿದ್ಲು. ಮುಂದೆ ತಿಂಗಳಿಗೆ 100-120 ರು ಸಂಪಾದಿಸುವ ಹಾಗಾದ್ಲು. ಆದರೆ ಸಂಸಾರದ ಬಡತನ ನೋಡಲಾರದೆ ಎಲ್ಲ ಹಣ ಚಿಕ್ಕಮ್ಮನಿಗೆ ಕೊಟ್ಟು ಬಿಡುತ್ತಿದ್ಲು. 2 ಹೊತ್ತು ಮೊಸರು ತೊಳೆಯುವುದು, ಬಾವಿಯಿಂದ ನೀರು ಸೇದಿ ಮನೆ ನೀರೆಲ್ಲ ತುಂಬಿಸುವಳು. ಮೈ ಮುರಿದು ದುಡಿದು ಸಂಸಾರಕ್ಕೆ ತಕ್ಕಂತೆ ದುಡ್ಡು ಕಾಸು ಕೊಡುತ್ತಿದ್ರು ಸುಬ್ಬಮ್ಮ ಅವಳನ್ನ ಹೀನಾಮಾನವಾಗಿ ಅನ್ನುತ್ತಿದ್ರು. ಗಂಗತ್ತೆ ಒಂದೆರಡು ವರಗಳನ್ನು ನೋಡಿ ಅವಳ ಮದುವೆಗೆ ಪ್ರಯತ್ನಿಸಿದ್ರು. ಆದರೆ ಅವಳನ್ನು ಯಾರೂ ಮದುವೆಯಾಗಲಿಲ್ಲ. ಈ ಕರಿಮುಖದೊಳನ್ನ ಯಾರು ಸೀತಾರೆ, ಇವಳಿಗೆ ಈ ಜನ್ಮದಲ್ಲಿ ಮದುವೆ ಆಗೋಲ್ಲ ಎನ್ನುತ್ತಿದ್ದರು ಸುಬ್ಬಮ್ಮ.
ಅವರ ಊಹೆ ಸುಳ್ಳು ಮಾಡುವಂತೆ ಕಡೆಗೂ ಶಾರದಾಳಿಗೆ ಒಂದು ಸಂಬಂಧ ನಿಶ್ಚಿತವಾಯಿತು. ಗಂಗಮ್ಮನ ನಾದಿನಿ ಹತ್ತಿರದ ಜಿಲ್ಲಾ ಮಟ್ಟದ ಒಂದು ಊರಿನಲ್ಲಿ ಇದ್ರು. ಆಕೆ ಆಗಾಗ ಗಂಗಮ್ಮನ ಮನೆಗೆ ಬರುತ್ತಿದ್ದುದು ಉಂಟು. ಅದೇ ರೀತಿ ಒಂದು ವರ್ಷ ಬಂದಾಗ, ಅತ್ತಿಗೆ ಎಲ್ಲಾದ್ರೂ ಒಂದು ಹೆಣ್ಣಿದ್ರೆ ಬೇಕಲ್ಲ, ಕೊಂಚ ಬಡವರ ಮನೆಯ ಹೆಣ್ಣಾದ್ರೂ ಪರವಾಗಿಲ್ಲ, ತಕ್ಷಣ ಅವರು ಕೈಲಾದ ಮಟ್ಟಿಗೆ ಮದುವೆ ಮಾಡಿ ಕೊಡ್ಲಿಕ್ಕೆ ಸಿದ್ಧರಿದ್ರೆ ಸಾಕು ಎಂದಳು. ಗಂಗಮ್ಮ ಅಚ್ಚರಿಯಿಂದ, ಯಾರಿಗೆ ಸರಸು ಎಂದರು. ಸರಸು ವಿವರಿಸುತ್ತಾ, ನಮ್ಮ ಅತ್ತೆ ಮನೆ ಪೈಕಿನೇ, ಕೊಂಚ ದೂರದ ಸಂಬಂಧ, 4 ಜನ ಅಣ್ಣ ತಮ್ಮಂದ್ರು. ದೊಡ್ಡಣ್ಣ MA ಓದಿ ಅದೇ ಊರಿನ ಖಾಸಗಿ ಹೈಸ್ಕೂಲ್ನಲ್ಲಿ ಹೆಡ್ ಮಾಸ್ಟರ್ ಆಗಿದ್ದಾರೆ. ಎರಡನೆಯವನು BCom ಓದಿ ಬ್ಯಾಂಕ್ನಲ್ಲಿದ್ದಾನೆ. ಅವನ ಹೆಂಡ್ತಿನೂ ಬ್ಯಾಂಕ್ನಲ್ಲೇ ಕೆಲಸ ಮಾಡ್ತಾಳೆ. ನಾಲ್ಕನೇ ಹುಡುಗ ತುಂಬ ಬುದ್ಧಿವಂತ, ತನ್ನ ಸ್ವಸಾಮರ್ಥ್ಯದಿಂದ MBBS ಓದಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾನೆ. ಅವನ ಜೊತೆನೇ MBBS ಓದಿದ ಹುಡುಗಿ ಅವನ್ನ ಪ್ರೇಮಿಸಿ ಮದುವೆ ಆಗ್ತಿದ್ದಾಳೆ. ಆ ಹುಡುಗಿ ಮಾತ್ರ ಶ್ರೀಮಂತರ ಮನೆಯವಳು ಎಂದರು. ಗಂಗಮ್ಮ ಮಧ್ಯದಲ್ಲೇ ಬಾಯಾಕಿ, ಸರಿ, ನೀನ್ ಬಡವ್ರ ಮನೆ ಹೆಣ್ಬೇಕು ಅಂತ ಕೇಳಿದ್ಯಾರಿಗೆ ಎಂದರು. ಸರಸು ಉತ್ತರಿಸಿ, ಆ ಕುಟುಂಬದ ಮೂರನೇ ಹುಡ್ಗನ್ಗೆ. ಅವನಿಗೂ ಈಗ 30 ವರ್ಷ. ಅದೇನ್ ಕರ್ಮನೋ, ಅಣ್ಣ ತಮ್ಮಂದಿರೆಲ್ಲ ಓದಿ ವಿದ್ಯಾವಂತರಾದ್ರು, ಇವನಿಗೆ ಓದತ್ಲಿಲ್ಲ. 2 ಸಲ SLC fail ಮಾಡಿ ತಣ್ಣಗಾದ. ಕಡೆಗೆ ಅಣ್ಣಂದ್ರು ಯಾವುದೋ ಒಂದು ಮಂಡಿಯಲ್ಲಿ ಕೆಲ್ಸಕ್ಕೆ ಸೇರಿಸಿದ್ರು. ಅಲ್ಲಿ ಅವನಿಗೂ ಈಗ 300 ರೂಗಳ ಹತ್ತತ್ರ ಬರುತ್ತೆ. ಈಗ 6 ವರ್ಷದಿಂದ ಅದೇ ಮಂಡಿಲಿ ಕೆಲಸ ಮಾಡಿ ಮಾಲೀಕರ ವಿಶ್ವಾಸ ಚೆನ್ನಾಗಿ ಗಳಿಸಿದ್ದಾನೆ. ವರ್ಷಕ್ಕೊಂದ್ಸಲ ಬೆಳೆ ಮಾರಿದಾಗ 1,000 ರೂಗಳವರೆಗೆ ಬೋನಸ್ ಥರ ಕೊಡ್ತಾರಂತೆ. ಈಗ ನಾಲ್ಕನೇ ಹುಡುಗನ್ಗೆ ಮದುವೆ ನಿಶ್ಚಯ ಆಗಿದೆ. ಆದರೆ ಮೂರನೇ ಮಗನ್ಗೆ ಮದುವೆ ಇಲ್ಲದೆ ನಾಲ್ಕನೇ ಹುಡುಗನ್ಗೆ ಹೇಗೆ ಮದುವೆ ಮಾಡೋದು ಅಂತ ಆ ಮುದಿ ತಾಯಿ ಒರಲಾಟ. 4 ಜನ ಅಣ್ಣ ತಮ್ಮಂದ್ರು ಒಟ್ಟಿಗೆ ಇದ್ದಾರೆ. ಆ ಮುದುಕಿ ತಾಯಿ ಹೆಸರಲ್ಲೇ ಒಂದು ಮನೆ ಸಹ ಇದೆ. ಸುಮಾರು 1 ಲಕ್ಷ ರೂ ಬೆಲೆ ಬಾಳೋ ಮನೆ. ನಾಳೆ ಆ ಮುದುಕಿ ಸತ್ರೆ ಅಣ್ಣ ತಮ್ಮಂದ್ರು ಪಾಲಾಗಿ ದೂರ ಹೋಗ್ಬೋದು. ಏನಾದರೂ ಮಾಡಿ ಮೊದಲು ಮೂರನೇ ಮಗನ್ಗೆ ಮದುವೆ ಮಾಡಿ ಆಮೇಲೆ ನಾಲ್ಕನೇ ಮಗನ ಮದುವೆ ಮಾಡಬೇಕು ಅಂತ ಆ ಮುದುಕಿ ಹಠ ಸಾಹಸ ಮಾಡ್ತಿದೆ. ಮನೆಯವ್ರಿಗೂ ಸಹ ಆ ಮುದುಕಿ ಮನಸ್ಸಿಗೆ ನಿರಾಶೆ ಮಾಡೋ ಮನಸ್ಸಿಲ್ಲ. ಒಂದಲ್ಲ ಅಂತ 4 ಹೆಣ್ಣು ನೋಡಿದ್ರು, ಅವನ ದುರಾದೃಷ್ಟಕ್ಕೆ ಯಾವುದೂ ಒದಗಿ ಬರಲಿಲ್ಲ ಎಂದಳು. ಗಂಗಮ್ಮ ಅನುಮಾನಿಸುತ್ತಾ, ನಮ್ಮ ಮನೆಗೆ ಬಟ್ಟೆ ಹೊಲಿಲಿಕ್ಕೆ ಬರ್ತಾಳಲ್ಲ ನಮ್ಮಣ್ಣನ ಮಗಳು ಶಾರದಾ, ಕಪ್ಪುಡ್ಗಿ, ಅವಳಾದ್ರೆ ಪರವಾಗಿಲ್ವಾ ಎಂದರು. ಸರಸು ಸಂತಸದಿಂದ, ಹ್ಞೂ, ಕಪ್ಪಾಗಿದ್ರೂ ಕಳೆಯಾಗಿದ್ದಾಳೆ. ಆದರೆ ಹುಡ್ಗ ಓದಿಲ್ಲ, ಸರ್ಕಾರಿ ಕೆಲಸದಲ್ಲಿಲ್ಲ, ಅವನಿಗೆ ಕೊಡ್ಲಿಕ್ಕೆ ಅವರು ಒಪ್ತಾರಾ ಎಂದಳು.
ಗಂಗಮ್ಮ ಅವಲತ್ತುಕೊಳ್ಳುತ್ತಾ, ಅವ್ರ ಮನೆಯಲ್ಲಿ ಅವಳು ಬದುಕಿರೋದೇ ಭೂಭಾರ ಅಂತಾರೆ, ಇನ್ನು ಮದುವೆ ಮಾಡ್ತಾರಾ? ಈ ಮದುವೆ ಹೊಣೆ ನಂದೆ. ಕೈಕಾಲು ಗಟ್ಟಿಯಾಗಿದ್ದು ಎರಡೊತ್ತು ಅನ್ನ ಹಾಕೊಂಡ್ ಸಿಕ್ಕರೆ ಮದುವೆ ಮಾಡಿಬಿಡ್ಬೇಕು ಅಂತ ಹುಡುಕ್ತಾ ಇದ್ದೀನಿ. ಆದರೆ ಗಂಡ್ಗಳು ಅನ್ಸ್ಕೊಂಡವು ಅಟ್ಟದ ಮೇಲಿವೆ ಎಂದು ನುಡಿದ್ರು. ಅತ್ತಿಗೆ ನಾದಿನಿಯರೊಳಗೆ ಚರ್ಚೆಯಾಗಿ ಇಬ್ಬರೂ ಸೂಕ್ತವೆನಿಸಿತು. ಗಂಗಮ್ಮ ಪತಿಯ ಕಿವಿ ಹಿಂಡಿ ಪ್ರಯತ್ನ ನಡೆಸಿದ್ರು. ತಮ್ಮ ಖರ್ಚಿನಲ್ಲಿಯೇ ಒಂದು ದಿನ ನಾದ್ನಿ ಊರಿಗೆ ಕರೆದುಕೊಂಡೋಗಿ ಶಾರದಾಳನ್ನ ಗಂಡಿನ ಮನೆಯವರ ಕಣ್ಣಿಗೆ ಹಾಕಿದ್ರು. ಸರಸುವಿನ ಗುಲಾಬಿ ನೈಲಕ್ ಸೀರೆಯುಟ್ಟು, ಅವಳದೇ ಗುಲಾಬಿ ಬಣ್ಣದ ಕುಪ್ಪಸ ತೊಟ್ಟು, ಜಡೆ ಹಾಕಿಕೊಂಡು ಕನಕಾಂಬರ ಮುಡಿದು ಪೌಡರ್ ಕಾಡಿಗೆ ಹಚ್ಚಿದ್ದ ಶಾರದಾಳನ್ನ ಗಂಗಮ್ಮ ಒಂದಲ್ಲ 10 ಬಾರಿ ಕಣ್ಣು ತಗಲುವಂತೆ ನೋಡಿ ಎಡಗಣ್ಣು ಸವರಿಕೊಂಡ್ರು. ಇಷ್ಟು ಸಾಮಾನ್ಯ ಅಲಂಕಾರಕ್ಕೆ ಎಷ್ಟು ಮುದ್ದಾಗಿ ಕಾಣ್ತಾಳೆ, ದಿನ ಹೇಗೆ ಹರಕು ಹರಕಾಗಿ ಇರೋಳು ಎಂದು ಅವಲತ್ತುಕೊಂಡ್ರು. ಹುಡುಗನ ಅಣ್ಣಂದಿರು, ಅತ್ತಿಗೆಯರು, ಅವರ ಮಕ್ಕಳ ಗುಂಪು ಎಲ್ಲರನ್ನ ನೋಡಿ ಶಾರದಾ ಬೆದರಿದ್ಲು. ಹುಡುಗನ ತಾಯಿ 60 ವರ್ಷದ ಮುದುಕಿ ಪಾರ್ವತಮ್ಮ ಶಾರದಾಳನ್ನ ಹತ್ತಿರ ಕೂಡಿಸಿಕೊಂಡು ತಲೆ ನಿವರಿಸಿ, ನಮ್ಮನೆ ಜನ ನೋಡಿ ಎದ್ರಬೇಡಮ್ಮ, ನಮ್ಮ ರಮೇಶ ಹಸುಗೂಸಿನಂಥ ಸ್ವಭಾವದವನು ಎಂದರು. ಒಂದೆರಡು ಸಲ ಶಾರದಾ ಅವನ ಕಡೆ ನೋಡಿದಾಗ ಅವನು ತಟ್ಟೆಯಲ್ಲಿಟ್ಟ ಉಪ್ಪಿಟ್ಟನ್ನು ತಿನ್ನುವುದರಲ್ಲಿ ಮಗ್ನನಾಗಿದ್ದ. ಮಾತುಕತೆ ನಡೆಯಿತು. ಪಾರ್ವತಮ್ಮ ಗಂಗಮ್ಮಳಿಂದ ವಿಷಯ ತಿಳಿದು, ಹೆಣ್ಣು ಎತ್ತೋರ್ಗೆ ಹಿಂಸೆ ಕೊಡಬೇಕು ಅಂತ ನನಗೇನೂ ಆಸೆ ಇಲ್ಲ, ಒಂದು ಹಾಲನ್ನ ಹಾಕಿ ಧಾರೆ ಎರ್ಕೊಡ್ಲಿ ಸಾಕು ಎಂದರು. ಹುಡುಗನ ಒಪ್ಪಿಗೆ, ಕೊಡೋ ಬಿಡೋ ಮಾತು ಎಲ್ಲ ಅಲ್ಲೇ ನಿರ್ಧಾರವಾಯಿತು. ಒಂದು ಪಾಯಸದೂಟದೊಡನೆ ನಿಶ್ಚಯ ಸಹ ಆಗಿ ಹೋಯಿತು. ರಮೇಶನ ಮದುವೆ ಆದ ಒಂದು ತಿಂಗಳಿಗೆ ಅವನ ತಮ್ಮ ಡಾಕ್ಟರ್ ಮನೋಹರನ ಮದುವೆ ಇತ್ತು. ಗಂಗಮ್ಮ ಊರಿಗೆ ಬಂದು ಶಾರದಾಳ ಜೊತೆ ಅಣ್ಣನ ಮನೆಗೆ ಬಂದರು. ಶಾರದಾಳ ಮದುವೆ ಇನ್ನೊಂದು ತಿಂಗಳಿದೆ ಅಣ್ಣ, ಮದುವೆ ಪೂರ್ತಿ ಹೊಣೆ ನಾನು ಹೊರ್ತೀನಿ, ನಿನ್ನ ಕೈಲಾದಷ್ಟು ಖರ್ಚು ಕೊಡು ಎಂದರು. ಗೋವಿಂದರಾಯರು ಉತ್ತರಿಸುವ ಮುನ್ನವೇ ಸುಬ್ಬಮ್ಮ ಆರ್ಭಟಿಸಿ, ಏನ್ರಿ ನಮ್ಮ ಸ್ಥಿತಿಗತಿ ತಿಳಿದು ತಮಾಷೆ ಮಾಡ್ತೀರಾ? ಯಾವ ಧೈರ್ಯದ ಮೇಲೆ ಮದುವೆ ಹೊಂದಿಸ್ಕೊಂಬಂದ್ರಿ? ನಾವು 3 ಕಾಸು ಕೊಡೋದಿಲ್ಲ, ನಮಗೆ ಸಾಲ ಕೊಡೋರು ಯಾರು? ಕೊಟ್ಟರು ನಾವು ತೀರ್ಸೋ ಗತಿ ಹೇಗೆ ಎಂದು ಕುದಿ ಹೊರ ಚೆಲ್ಲಿದ್ರು. ಮುಂದುವರೆಯುವುದು.